ಕೆಲಸಕ್ಕೆ ಹೋದಂತಹ ಸಂದರ್ಭ ಮನೆಯಲ್ಲಿ ಪರಪುರುಷನೊಂದಿಗೆ ಸರಸಕ್ಕಿಳಿದಂತಹ ಹೆಂಡತಿ, ಹೆಂಡತಿಯನ್ನ ಕಂಡು ದಂಗಾಗಿರುವಂತಹ ಗಂಡ ಹೆಂಡತಿ ಮತ್ತು ಪ್ರಿಯಕರನನ್ನ ಮುಗಿಸಿದಂತಹ ಘಟನೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೆದಿದೆ. ಹಾಸನ ಮೂಲದ ತೇಜಸ್ವಿನಿ ಮತ್ತು ಮಹೇಶ್ ಒಂದೇ ಊರಿನವರಾಗಿದ್ದು ಪ್ರೀತಿಸಿ ಮದುವೆಯಾಗಿದ್ರು. ಸುಖ ಸಂಸಾರಕ್ಕೆ ಸಾಕ್ಷಿ ಎಂಬಂತೆ ಗಂಡು ಮತ್ತೊಂದು ಹೆಣ್ಣು ಮುದ್ದಾದ ಮಕ್ಕಳನ್ನ ಹೊಂದಿದ್ರು. ಮಹೇಶ್ ಆಟೋ ಓಡಿಸಿಕೊಂಡು ಸಂಸಾರವನ್ನ ನಿಭಾಯಿಸಿಕೊಂಡು ಹೋಗ್ತಿದ್ದ. ಅತ್ತ ತೇಜಸ್ವಿನಿ ಕೂಡ ಖಾಸಗಿ ಫೈನಾನ್ಸ್ ಒಂದರಲ್ಲಿ ಕೆಲಸ ಮಾಡ್ತಿದ್ಲು. ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿತ್ತು ಅನ್ನುವಾಗ್ಲೇ ಅದ್ಯಾಕೋ ಒಂದು ವರ್ಷದಿಂದ ತೇಜಸ್ವಿನಿ ಮಹೇಶ್ ಮಧ್ಯೆ ಕಲಹ ಶುರುವಾಗಿದೆ. ಈ ಗಂಡ ಹೆಂಡತಿ ಜಗಳದ ಲಾಭ ಪಡೆಯಲು ತೇಜಸ್ವಿನಿ ಕೆಲಸ ಮಾಡ್ತಿದ್ದಂತಹ ಫೈನಾನ್ಸ್ನಲ್ಲಿ ನೌಕರಿ ಮಾಡಿಕೊಂಡಿದ್ದಂತಹ ಗಜೇಂದ್ರ ಎಂಟ್ರಿಯಾಗಿದ್ದ. ಗಜೇಂದ್ರನ ಜೊತೆ ತೇಜಸ್ವಿನಿ ಸ್ನೇಹವನ್ನ ಬೆಳೆಸಿಕೊಂಡಿದ್ದಾಳೆ. ಆ ಸ್ನೇಹ ಮುಂದೆ ಸಲುಗೆ ಪಡೆದು ಹಾಸಿಗೆವರೆಗೂ ತಲುಪಿದೆ. ಈ ವಿಚಾರ ತೇಜಸ್ವಿನಿ ಪತಿ ಮಹೇಶ್ಗೂ ಗೊತ್ತಾಗಿದೆ. ಮಹೇಶ್ ಮಾತ್ರ ಸಿಟ್ಟಿನ ಬುದ್ಧಿಗೆ ಕೈ ಕೊಡದೆ ತಾಳ್ಮೆಯಿಂದ ಸಂಸಾರವನ್ನ ಸುಧಾರಿಸುವ ಕೆಲಸವನ್ನ ಮಾಡ್ತಿದ್ದ. ಮರ್ಯಾದೆ ಪ್ರಶ್ನೆ ಅಂತ ಮಹೇಶ್ ತನ್ನ ಪತ್ನಿಗೆ ಬುದ್ಧಿಮಾತು ಕೂಡ ಹೇಳಿದ್ದಾನೆ. ನಮಗೆ ಪುಟ್ಟ ಮಕ್ಕಳಿದ್ದಾರೆ, ಆ ಗಜೇಂದ್ರನ ಸಹವಾಸವನ್ನ ಬಿಟ್ಟು ಸಂಸಾರ ಮಾಡಿಕೊಂಡು ಹೋಗುವಂತ ತಿಳಿ ಹೇಳಿದ್ರು ತೇಜಸ್ವಿನಿ ಮಾತ್ರ ತನ್ನ ಚಾಳಿ ಬಿಟ್ಟಿರ್ಲಿಲ್ಲ. ಆಗಸ್ಟ್ 9ರಂದು ಮಹೇಶ್ ಕೆಲಸಕ್ಕೆ ಅಂತ ಮನೆಯಿಂದ ಆಚೆ ಹೋಗಿದ್ದಾನೆ. ಈ ವೇಳೆ ತೇಜಸ್ವಿನಿ ಪ್ರಿಯಕರ ಗಜೇಂದ್ರನನ್ನ ಮತ್ತೆ ಮನೆಗೆ ಕರೆಸಿ ಬೆಡ್ರೂಮ್ ಅಲ್ಲಿ ಕಾಮದಾಟ ಶುರು ಹಚ್ಕೊಂಡಿದ್ದಾಳೆ. ಬೆಳಗ್ಗೆ ಕೆಲಸಕ್ಕೆ ಅಂತ ಹೋಗಿದ್ದ ಮಹೇಶ್ ಅದ್ಯಾಕೋ ಅವತ್ತು ಮಧ್ಯಾಹ್ನವೇ ಮನೆಗೆ ಬಂದಿದ್ದ. ಮನೆಗೆ ಬಂದಂತಹ ಮಹೇಶ್ ಕಣ್ಣಿಗೆ ಕಂಡಿದ್ದು ತೇಜಸ್ವಿನಿ ಮತ್ತು ಗಜೇಂದ್ರನ ಸರಸ ಸಲ್ಲಾಪ. ಇದನ್ನ ಕಣ್ಣಾರೆ ಕಂಡಂತಹ ಮಹೇಶ್ ಕೋಪ ನೆತ್ತಿಗೇರಿ ಪತ್ನಿ ತೇಜಸ್ವಿನಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಈ ವೇಳೆ ಬಿಡಿಸಲು ಬಂದಂತಹ ಗಜೇಂದ್ರನಿಗೂ ಥಳಿಸಿದ್ದಾನೆ. ಅದಾಗ್ಲೇ ಮಹೇಶ್ ತನ್ನನ್ನ ಉಳಿಸಲ್ಲ ಅಂತ ಅಂದುಕೊಂಡಂತಹ ತೇಜಸ್ವಿನಿ ಮತ್ತು ಗಜೇಂದ್ರ ಮಹೇಶ್ ಜೀವ ತೆಗೆಯುವ ನಿರ್ಧಾರವನ್ನ ಮಾಡಿಬಿಟ್ಟಿದ್ರು. ಇಬ್ಬರು ಸೇರಿ ಮಹೇಶನ ಕುತ್ತಿಗೆ ಹಿಸುಕಿ ಉಸಿರನ್ನ ನಿಲ್ಲಿಸಿಯೇ ಬಿಟ್ಟಿದ್ರು. ಬಳಿಕ ಗಂಡ ಕುಸಿದು ಬಿದ್ದು ಪ್ರಾಣ ಬಿಟ್ಟಿದ್ದಾನೆ ಅಂತ ಹೈಡ್ರಾಮಾ ಮಾಡಿಬಿಟ್ಟಿದ್ಲು. ಆದ್ರೆ ಮೊದಲೇ ಅನುಮಾನ ಪಟ್ಟಂತಹ ಪೊಲೀಸರು ತೇಜಸ್ವಿನಿಯನ್ನ ತೀವ್ರ ವಿಚಾರಣೆ ನಡೆಸಿದಾಗ ಸತ್ಯ ಆಚೆ ಬಂದಿತ್ತು. ಪರಪುರುಷನಿಗಾಗಿ ಪತ್ನಿ ಪತಿಯನ್ನೇ ಕೊಲೆ ಮಾಡಿದ್ದಾಳೆ. ಗಂಡನ ಜೀವ ತೆಗೆದಂತಹ ತೇಜಸ್ವಿನಿ ಮತ್ತು ಮಹೇಶ್ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪರಸಂಗ ಮಾಡಿದ ತಪ್ಪಿಗೆ ಏನೂ ಅರಿಯದಂತಹ ಆ ಪುಟ್ಟ ಕಂದಮಗಳು ಅನಾಥರಾಗಿದ್ದಾರೆ.